ಅಂಬಿಗ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ. ದಿವಂಗತ ಶ್ರೀ ವಿಠಲ್ ಹೇರೂರುರವರ ಪುಣ್ಯಸ್ಮರಣೆ ನಿಮಿತ್ತ ವಿಶೇಷ ಕಾರ್ಯಕ್ರಮ. ಸುರಪುರದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ. ಅಂಬಿಗ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡ್ತಿರೋದು, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿರೋದು. ಇದೆಲ್ಲವೂ ಕಂಡುಬಂದಿದ್ದು ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯ ಭವನ ಬೋಯಿಗಲ್ಲಿ ಸುರಪುರದಲ್ಲಿ. ಕೋಲಿ ಕಬ್ಬಲಿಗ ಬೋಯಿ ಬೆಸ್ತ ಅಂಬಿಗ ಸಮಾಜ ಸುರಪುರ ವತಿಯಿಂದ ಕರ್ನಾಟಕ ಸರ್ಕಾರದ ಮಾಜಿ ಮುಖ್ಯ ಸಚೇತಕರಾದ ದಿವಂಗತ ಶ್ರೀ ವಿಠಲ್ ಹೇರೂರುರವರ ಪುಣ್ಯಸ್ಮರಣೆ ಅಂಗವಾಗಿ ಅಂಬಿಗ ಸಮಾಜದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಸಂಭ್ರಮದಿಂದ ನೆರವೇರಿತು. ಇದೇ ವೇಳೆ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ 85%ರಷ್ಟು ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ ನಡೆಯಿತು.
ಆಗಸ್ಟ್ ತಿಂಗಳಲ್ಲಿ ರಾಷ್ಟ್ರಪತಿಯವರ ಪದಕ ಬಂದಿರೋದ್ರಿಂದ ಸನ್ಮಾನ ಮಾಡಲಿಕ್ಕೆ ಕರೆದಿದ್ರು. ಅವರ ಆಹ್ವಾನವನ್ನು ಸ್ವೀಕರಿಸಿ ನಾನು ಇವತ್ತು ಸುರಪುರಕ್ಕೆ ಬಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ನನಗೆ ಇನ್ವೈಟ್ ಮಾಡೋಕ್ಕೆ ಧನ್ಯವಾದಗಳು. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರ ಜೊತೆಗೆ ನನ್ನ ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಮತ್ತು ಎಲ್ಲರಿಗೂ ಪರಿಚಯ ಆಗಲಿಕ್ಕೆ ತುಂಬ ತುಂಬ ಖುಷಿ ಆಗ್ತಾ ಇದೆ. ಸಮಾಜದಲ್ಲಿ ಇನ್ನೂ ಸುಮಾರು ಎಲ್ಲ ರಂಗದಲ್ಲಿಯೂ ಮಕ್ಕಳು ಮುಂದೆ ಬರಬೇಕಾಗಿದೆ. ವಿಶೇಷವಾಗಿ ಶೈಕ್ಷಣಿಕ ರಂಗದಲ್ಲಿ ನಾನು ಒತ್ತು ಕೊಡೋದು, ಯಾಕೆಂದರೆ ಬಡತನ ಇದ್ದರೂ ಕೂಡ ತಮ್ಮ ಮಕ್ಕಳನ್ನು ಕಷ್ಟಪಟ್ಟು ಓದಿಸ್ಬೇಕು, ಉನ್ನತ ವಿದ್ಯಾಭ್ಯಾಸ ಮಾಡಿಸ್ಬೇಕು, ಅವರು ಕೂಡ ಕಷ್ಟಪಟ್ಟು ಓದಬೇಕು, ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನವನ್ನು ಪಡಿಬೇಕು ಮತ್ತು ಅವ್ರ ಜೀವನವನ್ನು ಕೂಡ ಅವನ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೇಳಿ ಅವ್ರಿಗೆ ನಾನು ಒಂದು ಸಂದೇಶ ಕೊಡ್ತೀನಿ. ಮತ್ತು ಎಲ್ಲ ಸಮಾಜದ ಎಲ್ಲ ಪ್ರಮುಖರು, ಇಲ್ಲಿರ್ತಕ್ಕಂಥ ಸುರಪುರದ ಎಲ್ಲ ನ್ಯಾಯವಾದಿಗಳಿರ್ಬೋದು, ಮಹಾಪಣ್ಣ ಬರ್ಬೋದು, ತಾಲೂಕಾಧ್ಯಕ್ಷರು ದೇವೇಂದ್ರಪ್ಪ, ಎಲ್ಲರಿಗೂ ಕೂಡ ನನ್ನ ವೈಯಕ್ತಿಕ ಮತ್ತು ಇಲಾಖೆ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ದಿವ್ಯ ಸಾನ್ನಿಧ್ಯ ವಹಿಸಿ ಕಾರ್ಯಕ್ರಮವನ್ನ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮುತ್ಯ ಮಹಲರೋಜ ಅವರು ಉದ್ಘಾಟಿಸಿದರು. ಕೋಲಿ, ಕಬ್ಬಲಿಗ, ಬೋಯಿ, ಬೆಸ್ತ, ಅಂಬಿಗ ಸಮಾಜ ದೇವರಗೋನಾಲ ತಾಲೂಕು ಅಧ್ಯಕ್ಷರಾದ ಶ್ರೀ ದೇವೇಂದ್ರಪ್ಪ ಗೌಡ ಬಿ ಮಾಲಿಪಾಟೀಲ ಅಧ್ಯಕ್ಷತೆ ವಹಿಸಿದ್ರು. ಇದೇ ವೇಳೆ ಶ್ರೀ ಬಸವರಾಜ KDYSP Kalaburagi ರಾಷ್ಟ್ರ ಪ್ರಶಸ್ತಿ ವಿಜೇತರು, ಶ್ರೀಮತಿ ಚನ್ನಬಸಮ್ಮ ತಳವಾರ ಸೋಲಿಗಿತ್ತಿ ಮಲ್ಲಾಬಿ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು ಹಾಗೂ ಶ್ರೀ ಲಕ್ಷ್ಮಣ ಗುತ್ತೇದಾರ ಸುರಪುರ ಕರ್ನಾಟಕ ಜಾನಪದ ಅಕಾಡೆಮಿ ರಾಜ್ಯ ಪ್ರಶಸ್ತಿ ವಿಜೇತರು ಸೇರಿದಂತೆ ಶ್ರೀ ಸಂತೋಷ್ ಕುಮಾರ್ ಮಾನಪ್ಪ ಸೂಗೂರು ಹೆಗ್ಗನದೊಡ್ಡಿ NDA ಪರೀಕ್ಷೆಯಲ್ಲಿ ದೇಶಕ್ಕೆ 147ನೇ ರ್ಯಾಂಕ್ ಪಡೆದವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇದೇ ವೇಳೆ ಗಣ್ಯರು ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ವಿಠಲ್ ಹಿರೂರವರ 11ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ yadgiri ಜಿಲ್ಲೆಯ ಸುರಪುರ ತಾಲೂಕು ವತಿಯಿಂದ ಈ ಒಂದು ತಾಲೂಕು ಘಟಕ ವತಿಯಿಂದ ತಾಲೂಕು ಅಧ್ಯಕ್ಷರ ನೇತೃತ್ವ ದೇವೇಂದ್ರಪ್ಪ ಗೌಡ ನೇತೃತ್ವದಲ್ಲಿ 11ನೇ ವರ್ಷ ಪುಣ್ಯಸ್ಮರಣೆ ಅಂಗವಾಗಿ ನಮ್ಮ ತಾಲೂಕಿನಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಂಥ ಸಾಧಕರಿಗೆ ಸನ್ಮಾನ ಸಮಾರಂಭ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮ ಅದ್ದೂರಿಯಾಗಿ ಆಯೋಜಿಸಲಾಗಿತ್ತು. ಎಲ್ಲರೂ ಕಾಣದ ಕೈಗಳಂತೆ ಮಾಡಿರ್ತಕ್ಕಂಥ ಕಾರ್ಯಕರ್ತರು ಮತ್ತು ಮುಂದೆ ನಿಂತು ಕಾಣುವ ಕೈಗಳಂತೆ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇದೇ ರೀತಿಯಾಗಿ ನಮ್ಮ ಸಮಾಜದಲ್ಲಿ ಇನ್ನಿಟ್ಟು ಉನ್ನತ ಸ್ಥಾನ ಪಡ್ಕೊಂಡು ಹೆಚ್ಚಿನ ಸ್ಥಾನ ಏರ್ಲಿ, ನಮ್ಮ ಸಮಾಜ ಬೆಳಿಲಿ ಅಂತ ಹೇಳ್ತೇವೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ದೇಶದಲ್ಲಿರ್ತಕ್ಕಂಥ ಎಲ್ಲ ವಿವಿಧ ಸಮಾಜಗಳು ಮಕ್ಕಳು ಉನ್ನತ ಸ್ಥಾನಕ್ಕೆ ಹೋಗಿ ನಮ್ಮ ದೇಶ ನಮ್ಮ ರಾಜ್ಯವನ್ನು ಒಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಲಿ ಅಂತ ಅವರಿಗೆ ಹಾರೈಸುತ್ತಾ, ಇದೇ ರೀತಿ ಪ್ರತಿ ವರ್ಷ ಇನ್ನೂ ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬರ್ತಕ್ಕಂಥ ಅಧ್ಯಕ್ಷರಾಗಿರ್ಬೋದು, ಈಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ಬೋದು, ಯಾರು ಭಿನ್ನ ಅಭಿಪ್ರಾಯ ಮಾಡದೇನೆ ಒಂದು ಒಳ್ಳೆ ಕಾರ್ಯಕ್ರಮಗಳು ನಡ್ಸ್ಕೊಂತ ಹೋಗ್ಲಿ. ತಾಲೂಕದಲ್ಲಾಗಿರ್ಲಿ, ಹೋಬಳಿಗಳಲ್ಲಾಗಲಿ, ಗ್ರಾಮ ಘಟಕದಲ್ಲಾಗಿರ್ಲಿ, ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ ಆಗಿರ್ಬೋದು, ಮತ್ತು ಆಮೇಲೆ ವಿಠಲ್ ಇರ್ತಕ್ಕಂಥ ಪುಣ್ಯಸ್ಮರಣೆ ಆಗಿರ್ಬೋದು, ಅವ್ರ ಜನ್ಮದಿನ ಆಗಿರ್ಬೋದು, ಎಲ್ಲವನ್ನು ಅದ್ದೂರಿಯಾಗಿ ಎಲ್ಲರೂ ಮರ್ಯಾದೆನೆ ಇಂಥ ಒಂದು ಕಾರ್ಯಕ್ರಮಗಳು ಮಾಡಬೇಕು.
ಪ್ರಥಮ ಬಾರಿಗೆ ನಿಜಶರಣ ಅಂಬಿಗರ ಚೌಡಯ್ಯ ಕೋಲಿ ಕಬ್ಬಲಿಗ ಸಮಾಜ ವತಿಯಿಂದ SLC ಮತ್ತು PUC ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತಿರೋದು ಆ ವಿದ್ಯಾರ್ಥಿಗಳನ್ನು ಒಂದು ಮೋಟಿವೇಶನ್ ಮಾಡುವ ಒಂದು ಉದ್ದೇಶ ಕಾರ್ಯಕ್ರಮವಾಗಿದೆ. ಇದನ್ನೆಲ್ಲ ಈ ಜಿಲ್ಲೆಗಳಲ್ಲಿ ಮುಂದಿನ ಸಲ ನಾವೆಲ್ಲ ಒಂದು ಮಕ್ಕಳಿಗೆ ಅನುಕೂಲವಾಗುವಂತೆ ಗಂಗಾ ವಿದ್ಯಾಶ್ರೀ ಯೋಜನೆಯಿಂದ ರಾಜ್ಯ ಮಟ್ಟದಲ್ಲಿ ಎಲ್ಲ ವಿದ್ಯಾರ್ಥಿಗಳ ಅನುಕೂಲ ಆಗುವಂಥ ಕೆಲಸವನ್ನು ಮಾಡ್ತೀವಿ.
ಹಾಗೆಯೇ ಪ್ರಭು ಚಾಮನೂರು ಜೈನಾಪುರ ಬ್ಯಾಂಕಾಕ್ನಲ್ಲಿ ಜರುಗಿದ ಟ್ಯಾಲೆಂಟ್ ಮತ್ತು ಫ್ಯಾಷನ್ ಶೋನಲ್ಲಿ ಪ್ರಥಮ ಸ್ಥಾನ ಪಡೆದವರು. ಶ್ರೀ ಸಾಹೇಬಗೌಡ ಎಚ್ ಮ್ಯಾಲಿ ಪಾಟೀಲ ದೇವರಗೋನಾಲ 2023ನೇ ಸಾಲಿನ ಆಲ್ ಇಂಡಿಯಾ ವಿಶ್ವವಿದ್ಯಾಲಯಗಳ ಪುರುಷ ಖೋಖೋ ಪಂದ್ಯಾವಳಿಯಲ್ಲಿ ದ್ವಿತೀಯ ಸ್ಥಾನ ಪಡೆದವರು. ಡಾಕ್ಟರ್ ರಾಘವೇಂದ್ರ ಗುಡಗುಂಟಿ ಸುರಪುರ ಡಾಕ್ಟರೇಟ್ ಪದವಿ ಪುರಸ್ಕೃತರು, ಇವರು ಕೂಡ ಪ್ರಶಸ್ತಿಗೆ ಭಾಜನರಾದರು.
ರಾಷ್ಟ್ರಪತಿ ಪ್ರಶಸ್ತಿ ಪುರಸ್ಕೃತರ ಪೊಲೀಸ್ ಅಧಿಕಾರಿಗಳನ್ನು ಕರೆದು, ನಮ್ಮವರನ್ನೇ ಕರೆದು ಸನ್ಮಾನಿಸುವಂಥ ಹಂತಕ್ಕೆ ಈ ಕಟ್ಟಿ ಒಂದು ಕಲ್ಯಾಣ ಮಂಟಪವಾಗಿ ತಲುಪಿದ್ದು ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಸರ್ಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಠಲ್ ಹೇರೂರು ಅವರಿಗೂ ಕೂಡ ನಮ್ಮೆಲ್ಲರ ಕಡೆಯಿಂದ ಪುಣ್ಯಸ್ಮರಣೆಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಆಯೋಜಿಸಿದಂಥ ನನ್ನ ಎಲ್ಲ ಯುವ ಮಿತ್ರರಿಗೂ ಮತ್ತೊಮ್ಮೆ ಅಭಿನಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಸಮಾಜದೊಳಗೆ ಉನ್ನತ ಸ್ಥಾನಕ್ಕೆ ಯಾರು ಹೋಗಿದಾರ ಅಂಥವ್ರಿಗೆ ಏನೋ ಗುರುತಿಸಿ ಸನ್ಮಾನ ಮಾಡೋದ್ರ ಮೂಲಕ ಅವರ ಒಂದು ವೃತ್ತಿಯಲ್ಲಿ ಇನ್ನೂ ಹೆಚ್ಚು ಹುರುಪಿನಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದ. ಅದಕ್ಕೆ ಆ ದೃಷ್ಟಿ ಅಂಥವ್ರನ್ನ ಕರೆಸಿ ಸನ್ಮಾನ ಮಾಡ್ಬೇಕು ಅನ್ನೋದು ನಮ್ಮ ಸಮಾಜದ, ನಮ್ಮ ತಾಲೂಕಿನ ಎಲ್ಲ ಜನರ ಅಭಿಪ್ರಾಯ. ಇವತ್ತೇನಪ್ಪ ಅಂದ್ರೆ ಇವತ್ತು ರಾಷ್ಟ್ರಪತಿಗೆ ನಾವು ಸನ್ಮಾನ ಮಾಡಿದಷ್ಟು ಖುಷಿ ನಮಗಾಗ್ಯದ ಇವತ್ತು. ಏನ್ರಿ ಅದಕ್ಕೆ ಇಂಥ ಕಾರ್ಯಕ್ರಮಗಳು ಜನರ ಸಹಕಾರದಿಂದ ಸಮಾಜದ ಎಲ್ಲ ಹಿರಿಯ ಮುಖಂಡರು, ಕಿರಿಯ ಸಹೋದರರು ಎಲ್ಲರೂ ಸಹಕಾರ ಕೊಡ್ತಾರೆ. ಹೀಗಾಗಿ ಇಲ್ಲಿ ತಾಲೂಕಿನಲ್ಲಿ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ ಆಗ್ಯದ. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂಥ ರೋಜಾ ಮುತ್ತೆ ಅವರಿಗೂ ಮತ್ತು ರಾಷ್ಟ್ರಪತಿ ಪ್ರಶಸ್ತಿಯನ್ನು ವಿಜೇತರಾದಂಥ ಮಾನ್ಯ ಬಸವರಾಜ ಸಾಹೇಬರಿಗೆ ವಿಶೇಷವಾಗಿ ತಾಲೂಕು ಸಮಾಜದಿಂದ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ಕಾರ್ಯಕ್ರಮ ಒಂದು ವಿಶೇಷ ಕ್ಷಣಕ್ಕೆ ಸಾಕ್ಷಿಯಾಯಿತು. ಸದಾ ತಮ್ಮ ಸರಳತೆಯಿಂದಲೇ ಗುರುತಿಸಿಕೊಂಡಿರೋ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮುತ್ಯ ಮಹಲರೋಜಾ ಅವರು ವೇದಿಕೆಯತ್ತ ವೀಕ್ಷಿಸುತ್ತಿದ್ದ ಬಾಲಕನನ್ನ ಒಮ್ಮೆಲೆ ಕರೆದು ತಮ್ಮ ಬದಲಿಗೆ ಬಾಲಕನಿಗೆ ಸನ್ಮಾನಿಸಿದರು.
ಸುರಪುರ ತಾಲೂಕಾ ಕೋಲಿ, ಕಬ್ಬಲಿಗ, ಅಂಬಿಗ, ಬೋಯಿ ಮತ್ತು ಬೆಸ್ತ ಸಮಾಜದ ವತಿಯಿಂದ ಇಂದು ವಿಠಲ್ ಹೇರೂರವರ 11ನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಸುರಪುರ ತಾಲೂಕಿನಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ಅಂಬಿಗ ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ಅದಲ್ಲದೆ ಸಾರ್ವಜನಿಕ ಸೇವೆಯಲ್ಲಿ ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಿರುವಂತಹ ಸರ್ಕಾರಿ ನೌಕರರಿಗೂ ಕೂಡ ಅಭಿನಂದನಾ ಸಮಾರಂಭ ಜೊತೆಗೆ ದ್ವಿತೀಯ PUC ಮತ್ತು SSLCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರುವಂತಹ ವಿದ್ಯಾರ್ಥಿಗಳಿಗೂ ಕೂಡ ಅಭಿನಂದನಾ ಸಮಾರಂಭವನ್ನ ಏರ್ಪಡಿಸಿರುವುದು ಬಹಳ ಅತ್ಯಂತ ಸಂತೋಷದಾಯಕವಾಗಿರುವಂತಹ ಸಂಗತಿ. ನಮ್ಮ ಸುರಪುರ ತಾಲೂಕಿನ ಮಟ್ಟದಲ್ಲಿ ಹೇಳ್ಬೇಕಾದ್ರೆ ಇಡೀ ನಮ್ಮ ಸುರಪುರ ತಾಲೂಕಿನ ಸಮಾಜದ ಇತಿಹಾಸದಲ್ಲಿ ಕಾರ್ಯಕ್ರಮಗಳನ್ನು ಹಿಂದೆ ಮಾಡಿದ್ವಿ. ಆದ್ರೆ ಇವತ್ತು ವಿಠಲ್ ಹೇರೂರವರ ಪುಣ್ಯತಿಥಿ ಎಂದು ಅಂಬಿಗಶ್ರೀ ಅನ್ನುವಂತಹ ಒಂದು ಪ್ರಶಸ್ತಿಯನ್ನ ಸ್ಥಾಪಿಸಿ ಈ ವರ್ಷದಿಂದ ಅದನ್ನ ಪ್ರಾರಂಭ ಮಾಡಿರುವಂತದ್ದು ಬಹಳ ಹರ್ಷದಾಯಕವಾಗಿರುವಂತದ್ದು. ಆ ಒಂದು ಅಂಬಿಗಶ್ರೀ ಪ್ರಶಸ್ತಿಯನ್ನ ಸ್ಥಾಪಿಸಿ ಪ್ರತಿ ವರ್ಷ ನಮ್ಮ ಸಮಾಜದ ಸಾಧಕರಿಗೆ ಈ ಅಂಬಿಗಶ್ರೀ ಪ್ರಶಸ್ತಿಯನ್ನ ನೀಡುವಂತಹ ಒಂದು ಪದ್ಧತಿಯನ್ನ ನಮ್ಮ ಸುರಪುರ ತಾಲೂಕಿನ ಸಮಾಜದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ದೇವೇಂದ್ರಪ್ಪ ಗೌಡ ಪಾಟೀಲ್ ದೇವರಗೋನಲ್ ರವರು ಪ್ರಾರಂಭಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ, ಈ ಒಂದು ಪದ್ಧತಿ ಪ್ರತಿ ವರ್ಷ ಮುಂದುವರಿತದೆ. ಮುಂದೆ ಬರುವಂತಹ ಅಧ್ಯಕ್ಷರು ಕೂಡ ಈ ಒಂದು ವಾಡಿಕೆಯನ್ನ ಮುಂದುವರಿಸಿಕೊಂಡು ಹೋಗಿ ನಮ್ಮ ಸಮಾಜದ ಉನ್ನತಿಗಾಗಿ ಶ್ರಮಿಸಿರುವಂತಹ ಮತ್ತು ಸಮಾಜದಲ್ಲಿ ಅತಿ ಹೆಚ್ಚು ಒಂದು ಗೌರವಕ್ಕೆ ಪಾತ್ರರಾಗಿರುವಂತಹ ವ್ಯಕ್ತಿಗಳನ್ನ ಗುರುತಿಸಿ ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ.
ಸುರಪುರದಲ್ಲಿ ನಡೆದ ಕೋಲಿ, ಕಬ್ಬಲಿಗ, ಬೋಯಿ, ಬೆಸ್ತ, ಅಂಬಿಗ ಸಮಾಜದ ಕಾರ್ಯಕ್ರಮ ಹಲವು ವಿಶೇಷತೆಗಳಿಂದ ಕೂಡಿತ್ತು. News 24 Bharath, Yadgiri.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಿಮಗಿಷ್ಟವಾದ ವರದಿಗಳನ್ನು ನೋಡಲು ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ.